ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ಇತಿಹಾಸಿನಿ ಹೊಸ ದೈವಿಕತ್ವದ ವಿಷಯದೊಂದಿಗೆ. ಇಷ್ಟೊಂದು ಜನ ಸಾಗರವೇ ಇರುವ ಈ ಮಹೋತ್ಸವಕ್ಕೆ ಹಲವಾರು ವಿಶೇಷತೆಗಳುಂಟು. ಹಾಗಾದ್ರೆ ಈ ಸ್ವರ್ಗದಂತಿರುವ ಕ್ಷೇತ್ರ ಎಲ್ಲಿದೆ? ಒಂದು ವರ್ಷದಲ್ಲಿ ಬರೀ ಇಪ್ಪತ್ತೆಂಟು ದಿನಗಳು ನಡೆಯುವಂತಹ ಈ ಉತ್ಸವಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇರುವ ಜನಸಮೂಹ. ಈ ಇಪ್ಪತ್ತೆಂಟು ದಿನಗಳು ಮಾತ್ರ ಈ ಕ್ಷೇತ್ರದ ಪ್ರವೇಶಕ್ಕೆ ಅನುಮತಿ. ಹಾಗೆಯೇ ಅಂತ ವಿಶೇಷತೆಯಾದ್ರೂ ಏನಿರಬಹುದು ತಿಳಿಯುವ ಬನ್ನಿ ನಿಮ್ಮ ಇತಿಹಾಸಿನಿಯ ಮೂಲಕ. ಅಬ್ಬೋ, ಎಷ್ಟು ಜನಸಾಗರ! ಪ್ರಕೃತಿಯ ಮಡಿಲಿನಲ್ಲಿ ಶಿವನ ಇಚ್ಛೆಯಂತೆ ಜನರೆಲ್ಲ ಮಕ್ಕಳಾಗಿ ನಡೆಯುವಂತಿದೆ ಈ ಸ್ಥಳ. ದಕ್ಷಿಣ ವಾರಣಾಸಿ ಅಂತಾನೆ ಕರೆಯೋ ಈ ಪುಣ್ಯ ಸ್ಥಳದಲ್ಲಿ ಪ್ರಕೃತಿ, ಮಾನವ ಮತ್ತು ದೇವರು ಒಂದಾಗುವಂತ ಸ್ವರ್ಗಭೂಮಿ ಇದಾಗಿದೆ. ಇಲ್ಲಿ ಪ್ರಕೃತಿಯ ಒಂದೊಂದು ವಸ್ತುಗಳು ಕೂಡ ಒಂದೊಂದು ದೈವಿಕತ್ವದ ವಿಷಯಗಳನ್ನ ಸಾರತ್ವೆ. Kerala ದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ Kannur ಜಿಲ್ಲೆಯ ಕೊಟ್ಟಿಯೂರು ಎಂಬ ಗ್ರಾಮದಲ್ಲಿ ಬಾವಲಿ ನದಿಯ ದಡದಲ್ಲಿದ್ದು ವರ್ಷದಲ್ಲಿ ಒಂದು ತಿಂಗಳು ಮಾತ್ರ ಈ ಕ್ಷೇತ್ರ ತೆರೆದಿರುತ್ತದೆ. ನಾವೆಲ್ಲ ಪರಶಿವನ ಮತ್ತು ಪಾರ್ವತಿಯ ಪರಿಶುದ್ಧ ಪ್ರೇಮದ ಬಗ್ಗೆ ಸಾಕಷ್ಟು ಕೇಳಿದ್ದೇವೆ. ಶಿವ ತನ್ನ ಪ್ರೇಮವಾದ ಸತಿಯನ್ನ ಕಳೆದುಕೊಂಡಿರುವ ಸ್ಥಳ ಇದು. ಪುರಾಣಗಳ ಪ್ರಕಾರ ದಕ್ಷ ಮಹಾರಾಜ ಇಲ್ಲಿ Daksha Yaga ಮಾಡುವಂತೆ ತೀರ್ಮಾನಿಸಿ ಎಲ್ಲರಿಗೂ ಆಹ್ವಾನ ನೀಡುತ್ತಾನೆ. ಆದ್ರೆ ದಕ್ಷ ಮಹಾರಾಜನ ಮಗಳಾದ ಪಾರ್ವತಿ ಅಂದ್ರೆ ಸತಿ ಹಾಗೂ ಅವಳ ಪತಿ ಶಿವನನ್ನ ಆಹ್ವಾನಿಸುವುದಿಲ್ಲ. ಯಾಕಂದ್ರೆ ಇವರದು ಪ್ರೇಮ ವಿವಾಹ. ಹೀಗಿದ್ದಾಗ ಸತಿ ಶಿವನ ಬಳಿ ಹೋಗಿ ಈ ಯಾಗವನ್ನ ನಾನು ನೋಡಬೇಕೆಂಬ ಅನುಮತಿಯನ್ನ ಕೇಳಿದಾಗ ಶಿವನು, ನೀನು ಹೋಗಿ ಬಾ, ಆದ್ರೆ ನಿನ್ನ ತಂದೆ ನಿನ್ನನ್ನ ಸ್ವಾಗತಿಸಿದರೆ ಮಾತ್ರ ನೀನು ಮರಳಿ ಬರಬೇಕೆನ್ನುತ್ತಾನೆ. ಇದಾದ ಬಳಿಕ ಸತಿಯು ಆ ಯಾಗ ನಡೆಯುವ ಸ್ಥಳಕ್ಕೆ ಹೋಗುತ್ತಾಳೆ. ಹಾಗಾದ್ರೆ ಆ ಸ್ಥಳವೇ ಈ ಕೊಟ್ಟಿಯೂರು. ಆಗ ದಕ್ಷ ಮಹಾರಾಜ ಸತಿಯನ್ನ ಸ್ವಾಗತಿಸದೆ ಶಿವನಿಗೆ ಅವಮಾನವಾಗುವಂತೆ ನಡೆದುಕೊಳ್ಳುತ್ತಾನೆ. ಇದರಿಂದ ಮನನೊಂದ ಸತಿ ತನ್ನ ಪತಿಯ ಮುಂದೆ ಬರುವಾಗ ಅನುಮತಿಯನ್ನ ಪಡೆಯುವಾಗ ಹೇಳಿದ ಮಾತನ್ನ ನೆನೆದು ಹಾಗೆ ತನ್ನ ತಂದೆಯ ಅವಮಾನದ ಮಾತುಗಳನ್ನ ಸಹಿಸದೆ ಯಾಗ ನಡೆದಿದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಇದನ್ನ ತಿಳಿದ ಶಿವ ಕೋಪಗೊಂಡು ಉದ್ವಿಗ್ನನಾಗಿ ತನ್ನ ಮುಡಿಯ ಒಂದು ಭಾಗವನ್ನ ಭೂಮಿಗೆ ಎಸೆಯುತ್ತಾನೆ. ಅದರಿಂದ ಜನಿಸಿದವ ವೀರಭದ್ರ. ಶಿವನ ವೀರತನದಿಂದ ಭದ್ರವಾದ ಶರೀರದಿಂದ ಜನಿಸಿದವನೇ ವೀರಭದ್ರ. ವೀರಭದ್ರನು ಯಾಗ ನಡೆದಿದ್ದ ಸ್ಥಳವನ್ನ ಪ್ರವೇಶಿಸಿ ಮೊದಲು ದಕ್ಷರಾಜನ ಬಿಳಿಯ ಗಡ್ಡವನ್ನ ಕಿತ್ತು ಕಾಡಿಗೆ ಎಸೆದು ನಂತರ ರುಂಡವನ್ನ ಕಡಿಯುತ್ತಾನೆ. ದಕ್ಷರಾಜನ ಪ್ರಾಣ ಹೋದಾಗ ಯಾಗ ನಿಂತು ಹೋಗುತ್ತೆ. ಅಂತ ಮಹತ್ತರವಾದಂತಹ Daksha Yaga ಅಪೂರ್ಣವಾಗಬಾರದು. ಪೂರ್ಣವಾಗಬೇಕಂದ್ರೆ ಯಾರು ಈ ಯಾಗವನ್ನ ಪ್ರಾರಂಭಿಸಿರ್ತಾರೋ ಅವರೇ ಇರಬೇಕು. ಆ ಕ್ಷಣದಲ್ಲಿ ಇದನ್ನ ಕಂಡ ದೇವಾನು ದೇವತೆಗಳು ಯಾಗ ಅರ್ಧಕ್ಕೆ ನಿಂತು ಹೋದ್ರೆ ಕೇಡು ಉಂಟಾಗ್ತದೆ ಎಂದು ಶಿವನ ಮನವೊಲಿಸಿ ನಂತರ ಶಿವನ ಆಜ್ಞೆಯಂತ ವೀರಭದ್ರನು ಅದೇ ಯಾಗದಲ್ಲಿ ಕೊನೆಗೆ ಬಲಿಯಾದ ಅಲ್ಲೇ ಇದ್ದ ಒಂದು ಆಡಿನ ತಲೆಯನ್ನ ದಕ್ಷ ಮಹಾರಾಜನ ಶಿರವಾಗಿ ಸಿಕ್ಕಿಸಿಕೊಂಡು ಪುನರ್ಜನ್ಮವನ್ನ ನೀಡುತ್ತಾನೆ ಶಿವ. ನಂತರ ಪರಶಿವನು ಇದೇ ಸ್ಥಳದಲ್ಲಿ ಉದ್ಭವ ಲಿಂಗದ ರೂಪದಲ್ಲಿ ನೆಲೆಗೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ನೋಡಿ, ನಾವೆಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿಯ ಪ್ರಸಾದ ಮೃಷ್ಟಾನ್ನದ ರೂಪದಲ್ಲಾಗಿರಬಹುದು ಅಥವಾ ಹಲವಾರು ರೀತಿಯಲ್ಲಿ ತೆಗೆದುಕೊಳ್ತೀವಿ. ಆದ್ರೆ ಇಲ್ಲಿಯ ಪ್ರಸಾದದ ವಿಧಾನವೇ ಬೇರೆ, ಮತ್ತಾಗೆ ತುಂಬಾ ಉತ್ಕೃಷ್ಟವಾದ ಅರ್ಥವನ್ನ ಪಡೆದಿದೆ. ಅದೇನು ನೋಡುವ ಬನ್ನಿ. ಹಾಗಾದ್ರೆ ದಕ್ಷ ಮಹಾರಾಜನ ಬಿಳಿಯ ಗಡ್ಡ ಕಾಡಿಗೆ ಬಿದ್ದದ್ದೇ ಒಡಪು ಎನ್ನುವರು. ಅಂದ್ರೆ ಕೊಟ್ಟಿಯೂರಿನ ವಿಶೇಷ ಪ್ರಸಾದ. ಇದನ್ನ ಬಿದಿರಿನಿಂದ ಮಾಡುವುದಂತೆ ನೋಡಿ. ಬಿದಿರನ್ನ ಒಂದು ಗಂಟಿನಿಂದ ಇನ್ನೊಂದು ಗಂಟಿನವರೆಗೆ ಕೊಯ್ದು ನೀರಲ್ಲಿ ಹಾಕಿ ಅದನ್ನ ಕುಟ್ಟಿ ಅದಾಗ ನಾರು ಬಿಡುತ್ತದೆ. ಆ ನಾರನ್ನ ಆಣಿ ಇರುವ ಬಾಚಣಿಕೆಯಿಂದ ಬಾಚಿದಾಗ ಅದನ್ನ ಉಲ್ಟಾ ಮಾಡಿ ಎರಡು ಎಳೆಗಳನ್ನ ತಗೊಂಡು ಕಟ್ಟಿದ್ರೆ ಅದು ಒಡಪು ಆಯ್ತು. ಇದರ ಮಹತ್ವದ ಭಾವನೆ ಹೇಗಿದೆ ನೋಡಿ. ಯಾರೆಲ್ಲ ಶಿವನ ದರ್ಶನಕ್ಕಾಗಿ ಕೊಟ್ಟಿಯೂರಿಗೆ ಬರ್ತಾರೋ ಅವರಿಗೆಲ್ಲ ಪ್ರಸಾದವಾಗಿ ಆ ಒಡಪನ್ನ ತೆಗೆದುಕೊಂಡು ಹೋಗುವ ಅವಕಾಶ ಸಿಗ್ಲಿ. ಹಾಗೆ ಈ ಒಡಪನ್ನ ಯಾರು ಮನೆಯಲ್ಲಿ ಕಟ್ತಾರೋ ಅವರಿಗೆ ಶಿವನಿಗೆ ಬಂದಂತಹ ಯಾವ ವಿಷಾದವೂ ಬರದೇ ಇರ್ಲಿ ಎಂಬ ಪರಶಿವನ ಅನುಗ್ರಹ. ವಾ, ಎಂತ ಒಳಿತನ್ನ ಒಳಗೊಂಡಿದೆ ಅಲ್ವಾ ಈ ಒಡಪು ಎನ್ನುವ ಪ್ರಸಾದ. ಇನ್ನು ನಾವೆಲ್ಲ ತಿಳಿಯಲೇಬೇಕಾದಂತಹ ಕೊಟ್ಟಿಯೂರಿನ ಕ್ರಮ, ಪ್ರಕೃತಿಯ ಆಚಾರ ವಿಚಾರಗಳ ಬಗ್ಗೆ ತಿಳಿಯುವ ಬನ್ನಿ ನಿಮ್ಮ ಇತಿಹಾಸಿನಿಯ ಮೂಲಕ. ಈ ಪ್ರಸಿದ್ಧವಾದಂತಹ ಕೊಟ್ಟಿಯೂರು ಪಶ್ಚಿಮ ಘಟ್ಟದ ಒಡಲಿನಲ್ಲಿರುವ ದೈವಿಕವಾದಂತಹ ಐತಿಹಾಸಿಕವಾದಂತಹ ಚಾರಿತ್ರ್ಯಗಳಲ್ಲಿ ಒಂದಾಗಿರುವಂತಹ ಸ್ಥಳ. ವೀರಭದ್ರನು ದಕ್ಷನ ಶಿರವನ್ನ ಕಡೆದ ಈ ಸ್ಥಳ ಯಾಗಶಾಲೆ. ಈ ಯಾಗಶಾಲೆಯೇ ಈಗ ನಾವೆಲ್ಲ ಕರೆಯುವಂತಹ ಅಕ್ಕರೆ ಕೊಟ್ಟಿಯೂರು. ಅಂದು ಈ ಇಪ್ಪತ್ತೆಂಟು ದಿನಗಳಲ್ಲಿ ಯಾಗ ನಡೆದಂತಹ ಸಮಯವನ್ನೇ, ಅಂದ್ರೆ ಒಂದು ವೈಶಾಖ ನಕ್ಷತ್ರದಿಂದ ಇನ್ನೊಂದು ವೈಶಾಖ ನಕ್ಷತ್ರದವರೆಗೆ ಆಗುವಂತಹ ಇಪ್ಪತ್ತೆಂಟು ದಿನಗಳೇ Vaisakha Mahotsava. ನಾವುಗಳೆಲ್ಲ ಇತ್ತೀಚೆಗೆ ಕೊಟ್ಟಿಯೂರು ಜಾತ್ರೆ ಅಂತೆಲ್ಲ ಕರಿತೀವಿ. ಇಲ್ಲಿಯ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಸ್ಥಿರವಾದಂತಹ ದೇವಸ್ಥಾನವಿಲ್ಲ. ಸ್ಥಿರವಾದಂತಹ ದೇವಸ್ಥಾನವಿರುವುದು ಇಕ್ಕರೆ ಕೊಟ್ಟಿಯೂರಿನಲ್ಲಿ. ಇಕ್ಕರೆ ಕೊಟ್ಟಿಯೂರಿನಲ್ಲಿ ಇರುವಂತಹ ಶಿವನಿಗೆ ವಿಶೇಷವಾಗಿ ಈ ಇಪ್ಪತ್ತೆಂಟು ದಿನಗಳಲ್ಲಿ ಕರೆ ಕೊಟ್ಟಿಯೂರಿನಲ್ಲಿ ಆದಿ ಶಂಕರಾಚಾರ್ಯರು ರೂಪಿಸಿದಂತಹ ವಿಧಾನಗಳಲ್ಲಿ ಪೂಜೆ ಸಲ್ಲಿಸುವಂತದ್ದು. ಈ ಪ್ರಸಿದ್ಧ ಕ್ಷೇತ್ರದಲ್ಲಿ ಜಲಾಶಯದ ಮಧ್ಯೆ ಮೂರು ತಟ್ಟೆಯ ಪರ್ಣಶಾಲೆಯಲ್ಲಿ ಈಶ್ವರ ಸ್ವಯಂಭವಾಗಿ ಎದ್ದಿರುವಂತ ಲಿಂಗ ಇರುವುದು. ಈ ವೈಶಾಖ ಮಹೋತ್ಸವದಲ್ಲಿ ಪ್ರತಿಯೊಂದು ನಕ್ಷತ್ರಕ್ಕೂ ಇಲ್ಲಿ ವಿಶೇಷವಿದೆ. ಅದರಲ್ಲೂ ರೋಹಿಣಿ ನಕ್ಷತ್ರವು ತುಂಬಾ ಪ್ರಧಾನವಾದಂತಹ ಒಂದು ಕ್ರಮವನ್ನ, ಸಂಪ್ರದಾಯವನ್ನ ಒಳಗೊಂಡಿದೆ. ಈ ದಿನದಂದು Kannur ಇಗೆ ಸಂಬಂಧಪಟ್ಟಿರುವಂತಹ ನಂಬೂದರಿಗಳು ಒಂದು ಪುರಾತನ ಮನೆಯಿಂದ ಅದರ ಹಿರಿಯರು ಬಂದು ಆ ಲಿಂಗದ ಪುಷ್ಪಾಂಜಲಿ ಎಂಬ ಒಂದು ಕ್ರಮವನ್ನ ನಡೆಸಿಕೊಡುತ್ತಾರೆ. ಅಂದ್ರೆ ನೋಡಿ, ಆಗ ತನ್ನ ಸತಿಯನ್ನ ಕಳೆದುಕೊಂಡು ತುಂಬಾ ಬೇಸರದಿಂದ ಇದ್ದ ಪರಶಿವನನ್ನ ಸತಿ ಪ್ರಾಣತ್ಯಾಗ ಮಾಡಿದ ಸಮಯದಲ್ಲಿ ಶಿವನನ್ನ ಸಮಾಧಾನ ಮಾಡಿದ್ದು Vishnu ದೇವನಂತೆ. ಈಗ ಆ ಪರಿವಾರದವರು ನಂಬೂದರಿಗಳು, ಆ ಬ್ರಾಹ್ಮಣರು Vishnu ದೇವರಿಗೆ ಸರಿಕೆಯಾಗಿ ಶಿವಲಿಂಗಕ್ಕೆ ವಿಶೇಷ ಪುಷ್ಪಾಂಜಲಿಯನ್ನ ಮಾಡಿ ಸ್ವಯಂಭವಾಗಿರುವಂತಹ ಈ ಲಿಂಗವನ್ನ ಕಾಲಿಂದಲೂ ಕೈಯಿಂದಲೂ ಅಪ್ಪಿ ಸಮಾಧಾನಿಸುವ ಕ್ರಮವನ್ನೇ ಆ ಲಿಂಗನ ಪುಷ್ಪಾಂಜಲಿ ಎನ್ನಲಾಗುತ್ತೆ. ಇದು ರೋಹಿಣಿ ನಕ್ಷತ್ರದ ದಿನ ಆಗುವಂಥದ್ದು. ನೀವೆಲ್ಲ ರೋಹಿಣಿ ನಕ್ಷತ್ರದ ದಿನ ಕೊಟ್ಟಿಯೂರಿಗೆ ಭೇಟಿ ಕೊಟ್ಟರೆ ಆ ಅದ್ಭುತವನ್ನ ಕಾಣಬಹುದು. ಇಂತಹ ಎಷ್ಟೋ ಮಹತ್ವರವಾದ ಕ್ರಮಗಳಿರುವುದು ಈ ವೈಶಾಖ ಮಹೋತ್ಸವದಲ್ಲೇ. ಹಾಗೆ ಇಲ್ಲಿಯ ಪ್ರಕೃತಿಯಲ್ಲಿ ನಾವುಗಳೊಂದಾದರೆ ಅದು ಎಂಥ ಭಾವನೆಯನ್ನ ಸೃಷ್ಟಿ ಮಾಡುತ್ತಂದ್ರೆ, ಪ್ರಕೃತಿಯ ಮಧ್ಯೆ ಶಿವನ ಅನುಮತಿಯನ್ನ ಪಡೆದ ದುಂಬಿ ಹೂಗಳ ರುಚಿಯನ್ನ ಸವಿಯುವಂತಿರುತ್ತೆ. ನೋಡಿ, ಎಲ್ಲ ದೇವರುಗಳಿಗೂ ಒಂದೊಂದು ಭಾವನೆಗಳುಂಟು. ಆದ್ರೆ ಕೊಟ್ಟಿಯೂರಿನ ಪರಶಿವನ ಭಾವವೇ ಒಂದು ಪೂರ್ವಕವಾದ ನೆಮ್ಮದಿಯನ್ನ ಕೊಡುವಂಥದ್ದು. ಅಂದ್ರೆ ಪರಶಿವನು ತನ್ನ ಮಡದಿಯಾದ ಸತಿಯನ್ನ ಕಳೆದುಕೊಂಡು ಶಿವನ ಮಡದಿ ಹೆಣವಾಗಿ ಬಿದ್ದ ಈ ಸ್ಥಳದಲ್ಲಿ ಇನ್ನು ಯಾರಾದರೂ ಗಂಡಸರು ಅಥವಾ ಹೆಂಗಸರು ಬಂದ್ರೆ ಮುಂದೆ ಅವರ ಜೀವನದಲ್ಲಿ ಶಿವನಿಗೆ ಬಂದಂತಹ ಯಾವ ದುಃಖ ಬಾರದಿರಲಿ ಎಂಬಂತೆ ಆಶೀರ್ವಾದ ಮಾಡುವುದೇ ಪರಶಿವನ ಭಾವವಾಗಿದೆ. ಇಂಥ ಪುಣ್ಯ ಸ್ಥಳವನ್ನ ಪ್ರವೇಶಿಸುವಂತಹ ಸೌಭಾಗ್ಯ ನಮಗೆಲ್ಲ ಇದೆ ಅಲ್ವಾ? ಅದೇ ಒಂದು ಅದ್ಭುತ ಭಾವನೆ. ಇನ್ನು ಕೊಟ್ಟಿಯೂರಿನ ಆಕರ್ಷಣೆಯ ವಿಷಯ ಏನಂದ್ರೆ, ಇಲ್ಲಿ ಸತೀದೇವಿ ಬಿದ್ದಂತಹ ಜಾಗದಲ್ಲಿ ಅಮ್ಮಾರ ಕಲ್ಲು ಅಂತ ಒಂದು ದೊಡ್ಡ ಕಲ್ಲಿದ್ದು, ಅದರಲ್ಲಿ ಮಣ್ಣು ಮೆತ್ತಿದ್ದ ಪೀಠದಲ್ಲಿ ಹೊಳೆಗಳಿಂದ ಹೆಕ್ಕಿ ತಂದಂತಹ ಕಾಟು ಕಲ್ಲುಗಳಿಂದ ಸತಿ ಬಿದ್ದಂತಹ ದೇಹದ ಸ್ಥಿತಿ ಹೇಗಿತ್ತೋ ಆ ತರ ಮಾಡಲ್ಪಟ್ಟಿದೆ. ಕೊಟ್ಟಿಯೂರಿನ ಮತ್ತೊಂದು ವಿಶೇಷತೆ ಅಂದ್ರೆ, ಅಲ್ಲಿಯ ಯಾವುದೇ ವಸ್ತುಗಳಾಗಿರ್ಲಿ ಎತ್ತಬೇಕಿದ್ರೆ ಇಂಥವರೇ ಇಂಥದ್ದನ್ನ ತಂದುಕೊಡಬೇಕೆಂಬ ಕ್ರಮವುಂಟು. ನೋಡಿ, ದಕ್ಷನ ಶಿರವನ್ನ ವೀರಭದ್ರನು ಕಡೆದಂತಹ ಕತ್ತಿಯನ್ನ ಕೊಟ್ಟಿಯೂರಿನ ಹತ್ರವಿರುವಂತ ಮುತಿರೇರಿ ಕಾವು ಎಂಬಲ್ಲಿಂದ Kannur ಇಗೆ ಸಂಬಂಧಪಟ್ಟಿರುವಂತಹ ಮನೆತನದವರು ಅಂದ್ರೆ ಕುರುಮ ತೂರುಮನದವರು ಮುತಿರೇರಿನಿಂದ ಅದನ್ನ ಪೂಜೆ ಮಾಡುವಂತಹ ಮೇಲ್ಶಾಂತಿಗಳು, ಪ್ರಮುಖ ಅರ್ಚಕರು ಮುತಿರೇರಿನಿಂದ ಕೊಟ್ಟಿಯೂರಿಗೆ ಅದನ್ನ ಹಿಡ್ಕೊಂಡು ನಡ್ಕೊಂಡು ಬರ್ತಾರೆ. ನಾವುಗಳೆಲ್ಲ ಕೊಟ್ಟಿಯೂರಿನ ರೀಲ್ಸ್ ನೋಡ್ಬೇಕಾದ್ರೆ ನೋಡಿರ್ಬೋದು, ಒಬ್ಬ ಅರ್ಚಕರು ಪಂಚೆ ಕಟ್ಟಿ ಕತ್ತಿ ಅಂದ್ರೆ ಆ ಖಡ್ಗವನ್ನ ಹಿಡ್ಕೊಂಡು ಬರ್ತಿರುವಂತದ್ದು. ಆ ವಾಳು ಕೊಟ್ಟಿಯೂರಿಗೆ ಬಂದ ಮೇಲೇನೆ ಹೆಂಗಸರ ಪ್ರವೇಶಕ್ಕೆ ಅನುಮತಿ ಸಿಗುವಂತಹದ್ದು. ಮತ್ ಹಾಗೆ ಇದರ ಜೊತೆ ಇಲ್ಲಿಯ ಉದ್ಭವಲಿಂಗಕ್ಕೆ ಅಭಿಷೇಕ ಆಗ್ಲಿಕ್ಕೆ ಪೂಜೆಗಳಿಗೆ ಉಪಯೋಗವಾಗುವಂತಹ ತುಪ್ಪವನ್ನ ಐದು ದಿಕ್ಕಿನಿಂದ ಇಂತಹ ಜಾತಿಯವರೇ ಇಂಥವರೇ ತರಬೇಕೆಂಬುದಿದೆ. ಅದನ್ನ ತಯಾರು ಮಾಡ್ಬೇಕಾದ್ರೆ ಅವರು ವೈಶಾಖ ಮಾಸದವರೆಗೂ ವ್ರತದಲ್ಲೇ ಇರಬೇಕು. ಹಾಗೆ ಇನ್ನೊಂದು, ಇದಕ್ಕೆ ಬೇಕಾಗಿರುವಂತಹ ಎಳೆನೀರನ್ನ ತರೋದಿಕ್ಕೆ ಸಹ ಕೆಲ ಕುಟುಂಬಗಳುಂಟು. ಹಾಗೆ ಮತ್ತೊಂದು ಪ್ರಕೃತಿಯ ಮಹತ್ವತೆಯನ್ನ ಕಾಣುವಂತಹ ವಿಶೇಷತೆ ಅಂದ್ರೆ ಅಲ್ಲಿರುವ ಕಲ್ಲುಗಳಿಗೆ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಉಜ್ಜಿದ್ರೆ ಭಸ್ಮ ಬರುವಂತದ್ದು. ಅಂದ್ರೆ ಎಷ್ಟು ಶ್ರೇಷ್ಠ ನೋಡಿ. ಆ ಭಸ್ಮದ ನಾಮವನ್ನ ಸಹ ಊರಿಂದ ಹಾಕಿಕೊಂಡು ಹೋಗ್ಬೇಡಿ, ಅಂತಹ ಪ್ರಕೃತಿಯಿಂದಲೇ ನಾಮವನ್ನ ಧರಿಸಿದ್ರೆ ಪ್ರಕೃತಿ ನಮ್ಮನ್ನ ಕಾಯುತ್ತೆ ಎಂಬ ಒಂದೊಳ್ಳೆ ಸಂದೇಶವನ್ನ ಸೂಸುತ್ತವೆ. ಇಂತಹ ಅದ್ಭುತ ಕಲ್ಲುಗಳಷ್ಟೇ ಅಲ್ಲ, ನಮ್ಮ ಭಾರತದಲ್ಲಿ ಸನಾತನ ಧರ್ಮದ ಭೂಮಿ ಎನ್ನುವುದು ಕಣ ಕಣದಲ್ಲೂ ಸಹ ದೇವರಿದ್ದಾನೆ, ಧರ್ಮವಿದೆ ಎಂಬುದು ಇಲ್ಲಿಯ ಪ್ರಕೃತಿಯೇ ಸಾಕ್ಷಿಯಾಗಿದೆ. ಇಂತಹ ಎಷ್ಟೋ ಆಕರ್ಷಣೆಗಳನ್ನ, ವಿಶೇಷತೆಯನ್ನ ಒಳಗೊಂಡಿರುವ ಈ ಐತಿಹಾಸಿಕ ವೈಶಾಖ ಮಹೋತ್ಸವದ ಸಮಯದಲ್ಲಿ ಮಾತ್ರ ಕೊಟ್ಟಿಯೂರಿನ ಈ ಕ್ಷೇತ್ರದ ಪ್ರವೇಶಕ್ಕೆ ಅನುಮತಿ ಇರುವಂತದ್ದು. ಯಾವ ಆಧುನಿಕ ಸ್ಪರ್ಶ ಇಲ್ಲದೆ ಈ ಪ್ರಾಚೀನ ಪೂಜಾ ಉತ್ಸವ ನಡೆಯುವುದು ನಮ್ಮ ದೇಶದಲ್ಲೇ ಅಪರೂಪ, ಹಾಗೆ ನಮ್ಮೆಲ್ಲ ಪುಣ್ಯ ಅಂತಾನೆ ಹೇಳ್ಬೋದು. ಈ ಪ್ರಕೃತಿಯ ಕಣಕಣವನ್ನ ಬಿಚ್ಚಿಡುವ ಈ ಸೌಂದರ್ಯದ ಒಡಲಿನಲ್ಲಿರುವ ಕೊಟ್ಟಿಯೂರಿನ ಇತಿಹಾಸದ ಪ್ರಕೃತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.